ಎಲ್ಲ ಕೋಟೆಗೆ ಗೊಬ್ಬರ ತುಂಬಿರೋದು. ಇಪ್ಪತ್ತೈದು ವರ್ಷದಿಂದ ಹೇಳ್ಬಿಟ್ಟೆ, ಇಲ್ಲಿ ಸುರಿಸ್ಬೇಡಿ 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 ಅಂತ. ಸುರಿಯೋದು ರಾತ್ರಿ ಹೊತ್ತು ಬಂದು ತಳ್ಳೋದು, ಬರೋದು ರಾತ್ರಿ ಹೊತ್ತು ಬಂದು ತಳ್ಳೋದು, ಆಗೋಯ್ತು. ಎಲ್ಲ ಎಲ್ಲ ಮುಗಿಸ್ಬಿಟ್ಟವ್ರೆ ಕೆಂಪೇಗೌಡರು ಕೋಟೆಗ ಎಲ್ಲ ತೊಂಬತ್ತು ಪರ್ಸೆಂಟ್ ಮುಗಿಸ್ಬಿಟ್ಟವ್ರೆ. ಇನ್ನು ಇನ್ನೇನಾದ್ರು ಮಾಗಡಿ ಕಸ ಏನಾದ್ರು ಬಂದರೆ ಇವ್ರು ಎದೆ ಮೇಲೆ ಸುರ್ಸ್ಕೊತಾರೆ ಅಂತ ನಾವು ಒಂದು ಪ್ರಶ್ನೆ ಕೇಳ್ಬೇಕಾಗ್ತದೆ. ಹಾ, ಇಡೀ ಪ್ರಪಂಚ ಕೆಂಪೇಗೌಡರ ಹೆಸರು ಹೇಳ್ತದೆ, ಕೆಂಪೇಗೌಡ ನಾಡಿನ ಹೆಸರು ಹೇಳ್ತದೆ, ಅವ್ರ ಸೇವೆ ಹೇಳ್ತದೆ, ಅವ್ರ ಧರ್ಮ ಹೇಳ್ತದೆ. ಹಾ, ಸರ್ಕಾರಗಳು ಭಾಷಣ ಮಾಡ್ತಾರೆ, ಅದಕ್ಕೊಂದು ಸಂಘ ಸಂಸ್ಥೆ ಕಟ್ಟಿದ್ದಾರೆ, ಹಾ, ಪ್ರಾಧಿಕಾರ ಮಾಡಿದ್ದಾರೆ. ಈ ಈ ಕೆಲಸವನ್ನ ಮಾಡಿಸ್ತಾರೆ. ನಾವು ಕೆಂಪೇಗೌಡರು ಕಂತಕ ಮುಚ್ಚಿಬಿಟ್ಟು ಇವತ್ತು ಮುಚ್ಕೊಂಡು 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 ಇಲ್ಲಿಗೆ ಬಂದು ಈಗ ಇಲ್ಲೊಂದು ಮಾಡಿ, ಇಲ್ಲೊಂದು ಸಣ್ಣದೊಂದು ಬೇಲಿ ಹಾಕ್ಬಿಟ್ಟು ತಿರ್ಗಾ ಇದನ್ನ ಮುಚ್ಚಿಬಿಟ್ಟು ಇವ್ರ ಎದೆ ಮೇಲೆ ಮಣ್ಣು ಹಾಕೊಳಕ್ ಹೋಗ್ತಾರೆ ಅವರು. ಇಲ್ಲೇನು ಯಾರು ಜ್ಞಾನ ಇರೋರಿಲ್ವಾ? ಅಥವಾ ಕೆಂಪೇಗೌಡರ ಮೇಲೆ ಪ್ರೀತಿ ಇಲ್ವಾ? ಈ ಮಣ್ಣಲ್ಲಿ ಅವ್ರು ಹುಟ್ಟಿಲ್ವಾ? ಏನ್ ಬಂದಿದೆ ಇವ್ರಿಗೆಲ್ಲ? ಹೋಲಿ ಇವ್ರ ಅಪ್ನಾಸ್ತಿನ ಎಲ್ಲಿ ಬೇಕೋ ಅಲ್ಲ ಒಂದು ಕಾಂಪೌಂಡ್ ಇಟ್ಬಿಟ್ಟು ಮಾಡ್ಕೊಳಕ್ಕೆ?
ಮಷಿನ್ ಎಲ್ಲ ತೆಗೀರಿ, ಅಲ್ಲೇ ಈ ಸೈಡ್ ಬಿಟ್ಟು ಆ ಕಡೆ.
ಪುಣ್ಯಾತ್ಮ ಮಾಡಿ ಕೊಟ್ಟಿ ಉಳಿಸೋಗಿರೋದನ್ನ ಉಳಿಸ್ಕೊಳಕ್ ಯೋಗ್ಯತೆ ಇಲ್ಲ ಅಂದ್ರೆ ಬೆಳೆಸೋ ಯೋಗ್ಯತೆ ಯಾವನ್ಗೈತೆ? ಅದನ್ನಾರು ಹೇಳಿ. ನಿಮ್ಗೆ ಯಾವನ್ಗಾರ ಯೋಗ್ಯತೆ ಇದ್ರೆ, ಉಳಿಸ್ಕೊಳ್ಳೋಂಥ ಯೋಗ್ಯತೆ ಇದ್ರೆ, ಇಲ್ಲಪ್ಪ ನಾನು ಉಳಿಸ್ತೀನಿ, ಈ ಮಣ್ಣಲ್ಲಿ ಹುಟ್ಟಿದೀನಿ ಅಂತ ಹೇಳಿ. ಅದನ್ನ ಹೇಳಕ್ಕೂ ನಾಚಿಕೆ ಆಯ್ತದ ನಿಮ್ಗೆ.
ಸರ್, ಸಂಬಂಧಪಟ್ಟವ್ರಿಗೆ ಏನಾದ್ರು ಕೇಳಿದ್ರ?
ಹಾ
ಸಂಬಂಧಪಟ್ಟವ್ರು
ಸಂಬಂಧಪಟ್ಟವ್ರಿಗೆ.
ಏನಪ್ಪ,
ಇಲ್ಲ ಸರ್, ಮುಂದೆ ಏನು ಮಾಡಬೇಕು ಅಂತ ಸರ್ ಇವಾಗ?
ಇಲ್ಲ ಇಲ್ಲಿ.
ಈಗ ಏನು ಅಲ್ಲ, ಇದನ್ನ ಯಾವ ರೀತಿ ಅವ್ರು ಪ್ಲಾನ್ ಕೊಟ್ರು?
ಹಾಂ,
ಇವಾಗ ಮುನ್ನೂರು ಅಡಿ ಒಳಗಡೆ, ಇನ್ನೂರ ಐವತ್ತು ಅಡಿ ಒಳಗಡೆ ಯಾವುದೇ ಕೋಟೆ ಕೊತ್ತಲ ಹತ್ರ ಕೆಲಸ ಮಾಡಬಾರ್ದು ಅಂತ ಕಾನೂನು ಇದೆ.
ಹೌದು.
ಇದೆಯಾ ಇಲ್ವಾ?
ಇದೆ ಇದೆ.
ಇದೆ. ಮತ್ತೆ ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ರು? ಕೊಟ್ರು ಸರಿ, ಹೋಗ್ಲಿ. ಆ ಕಾಂಪೌಂಡ್ ಉಳಿಸ್ಕೋಬೇಕಾದ್ರೆ ಇಲ್ಲ, ಇದು ಬಂದು ಹಿಂಗಿದ್ಯಪ್ಪ, ನೀನು ಒಬ್ಬ ಸರ್ಕಾರದಲ್ಲಿ ಇದೆಯಾ, ಒಬ್ಬ ನಾಮ್ ನಿರ್ದೇಶಕನಾಗಿದ್ಯಾ, ಸರ್ಕಾರದ ಒಂದು ಪಾತ್ರ ಇದೆ, ಇದನ್ನ ಏನು ಮಾಡಬೇಕು ಅಂತ ಕೇಳೋ ಪರಿಜ್ಞಾನ ಇಲ್ವೇನ್ರಿ? ಯಾವನ್ಗುನೇ ಪರಿಜ್ಞಾನ ಇಲ್ವೇನ್ರಿ?
ನಿಮಗೆ ಪ್ಲಾನ್ ಎಸ್ಟಿಮೇಟ್ ಏನೋ ಕೊಟ್ಟಿಲ್ಲ ಸರ್?
ಯಾರು ಕೊಡ್ತಾರೆ? ಸರ್ಕಾರ ಬಂದ್ರೆ ಅವ್ರ ಅಪ್ಪಂದಿದ್ದಂಗೆ, ಹೋದ್ರೆ ಗುಲಾಮ್ರಿದ್ದಂಗೆ. ಇವೆರಡು ಕಲ್ತ್ಕೊಂಡಿದ್ದಾರೆ. ನಡೆಯೋವರೆಗೂ ನಾಣ್ಯ ಓಡಿಸ್ಬಿಡೋದು, ಆಮೇಲೆ ತಲೆ ಮೇಲೆ ಬಟ್ಟೆ ಹಾಕೊಂಡು ನಂದಿತ್ತು ನಂದು ಆಗೋಯ್ತು ಅಂತ ಕೂತ್ಕೊಳ್ಳೋದು. ಎರಡು ಎರಡನ್ನ ಪರಿಪಾಲನೆ ಆಗಿದೆ ಹೊರತು ಯಾರಾದ್ರೂ ಈ ಮಾಗಡಿ ಕೆಂಪೇಗೌಡರು ಅಂದ್ರೆ ಪ್ರತಿಯೊಂದು ಜನಾಂಗದವರು ಇವತ್ತು ಒಂದು ಆರಾಧ್ಯ ದೇವ್ರ ತರ ಅವ್ರನ್ನ ಆರಾಧಿಸ್ತಾರೆ. ಬಟ್ ಇವತ್ತಿನ ಪರಿಸ್ಥಿತಿ ನೋಡಿದ್ರಾಗ ನಮಗೆ ನಾಚಿಕೆ ಆಗುತ್ತೆ. ಇದೇ ಮಣ್ಣಲ್ಲಿ ಹುಟ್ಟಿ ಹಾ ಕೆಂಪೇಗೌಡರ ಇತಿಹಾಸವನ್ನ ಪ್ರಪಂಚ ಇವತ್ತು ಅವರ ಹಬ್ಬವನ್ನ ಆಚರಣೆ ಮಾಡುವಂತ ಸುಸಂದರ್ಭದಲ್ಲಿ ಇವತ್ತು ಇದೆಲ್ಲ ನೋಡಿದಾಗ ಏನ್ ಅನ್ನಿಸ್ತದೆ?
ಶಾಸಕರು ಒಂದ್ಸಾರಿ ಹೇಳ್ದೆ, ಏ ಮಂಜುಗೆ ಹೇಳ್ದೆ, ಅವ್ನ್ ಕಾರ್ ನಿಲ್ಸಕ್ ಜಾಗ ಇಲ್ಲ ಅಂತ. ಏಯ್ ನಿನ್ಗೇನ್ ಬುದ್ಧಿಗಿದ್ದಿ ಐತಾನೆ, ಮಾಡಬೇಡ ಅಂದೆ. ಕೊನೆಗೆ ಅವ್ನು ನಿಲ್ಲಿಸ್ದ. ಕೊನೆಗೆ ರಾತ್ರಿ ಹೊತ್ತು ಬಂದು ಅವನೊಂದು ಜೆ ಸಿ ಬಿ ತಗೊಂಡ್ಬಿಟ್ಟು ಏಕ ತಳ್ಳಿಸ್ಬಿಟ್ಟು ಅವನೊಂದು ಇಪ್ಪತ್ತಡಿ ರಸ್ತೆ ಮಾಡ್ಕೊಂಡ. ಈಗ ಬಾಲಕೃಷ್ಣ ಅವ್ರು ಬಂದ್ರು. ನಾನು ಹೇಳ್ದೆ ಏನ್ರಿ ಮಾಡಿದೆ, ಇಲ್ಲ ಸರ್ ಎಲ್ಲ ಸರ್ ಮಾಡ್ಬಿಡ್ತೀನಿ, ಆ ಮಣ್ಣೆಲ್ಲ ಮ್ಯಾಲ್ಕ್ ಹಾಕ್ತೀನಿ ಇದ್ರು. ಅವನು ಇಲ್ಲ ಮಣ್ಣು ಇಲ್ಲ, ಈಗಿರೋದನ್ನು ತಳ್ಕೊಂಡು ತಳ್ಕೊಂಡು ಒಳಗೆ ಹೋಗ್ತಾವ್ರೆ. ನಾಳೆ ಕಂದ್ಕನೆ ಮುಚ್ಚಿದ್ಮೇಲೆ ಮುಂದಿನ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಕೆಂಪೇಗೌಡರ ಇತಿಹಾಸವನ್ನು ಏನು ತೋರಿಸ್ತೀರಿ? ಇದು ನಮ್ಮ ದುಃಖ. ಯಾರು ತೋರಿಸ್ತೀರಿ? ನಿಮ್ಮ ಯೋಗ್ಯತೆ ಇರೋದನ್ನೇ ನಾವು ಉಳಿಸ್ಕೊಳಕ್ ಆಗ್ಲಿಲ್ಲ ಅಂದ್ಮೇಲೆ ಮುಂದಿನ ಪೀಳಿಗೆಗೆ ನಾವ್ ಏನ್ ಕೊಡ್ತೀವಿ ಕೊಡುಗೆನ? ಏನಿದೆ ಸಾಧ್ಯ? ಹ ಅದೇನು ನಾನು ಒಬ್ಬನೇ ಬಂದು ಈ ಕೆಂಪೇಗೌಡರಿಗೆ ಹೋರಾಟ ಮಾಡ್ಬೇಕಾ? ಇಲ್ಲಿ ಯಾರು ಈ ಮಣ್ಣಲ್ಲಿ ಆ ಕೆಂಪೇಗೌಡರ ಆ ಒಂದು ಜಾಗದಲ್ಲಿ, ಅವ್ರು ಉರ್ಸಾಡಿರೋ ಜಾಗದಲ್ಲಿ, ಅವ್ರು ಓಡಾಡಿದ ಜಾಗದಲ್ಲಿ, ಅವ್ರು ಬೆಳೆ ಬೆಳೆದ ಜಾಗದಲ್ಲಿ, ಅವ್ರ ಕೆರೆ ಕಟ್ಟಿದ ಜಾಗದಲ್ಲಿ ವಾಸ ಮಾಡ್ತಾ ಇಲ್ವಾ? ಏನಾಗಿದೆ? ಅಟ್ಲೀಸ್ಟ್ ಇದನ್ನ ಮಾಡುವಾಗಾದ್ರು ಬರ್ರಿ ಕೃಷ್ಣಮೂರ್ತಿ, ಇಷ್ಟು ವರ್ಷ ನೀವು ಕೆಂಪೇಗೌಡರ ಪರ ಓಡಾಡಿದ್ದೀರಾ, ಇದನ್ನ ಏನ್ ಮಾಡ್ಬೇಕು ಅಂತ ಕೇಳೋ ಪರಿಜ್ಞಾನ ಬೇಡಬೇಡ್ರಿ ಅವ್ರಿಗೆ. ಹಾ ಏನು ಏನ್ ಮಾಡ್ತಾರೆ? ಅಭಿವೃದ್ಧಿ ಮಾಡ್ತಾ ಇದ್ದೀರಾ? ಇದು ಅಭಿವೃದ್ಧಿನ? ಇದು ನಾಚಿಕೆ ಆಗುತ್ತೆ ಹೇಳೋದಕ್ಕೆ, ನಾಚಿಕೆ ಆಗುತ್ತೆ. ನಮ್ಮ ನಮ್ಮ ಜನನೇ ನಾವು ಇಂಥವ್ರು ಅಂತ ಹೇಳ್ಕೊಳ್ಳೋದು ನಮಗೆ ನಾಚಿಕೆ ಆಗ್ತದೆ, ಅವ್ರಿಗಾಗ್ತದೋ ಇಲ್ಲ ಗೊತ್ತಿಲ್ಲ, ನಮಗಾಗ್ತದೆ.
ಮುಂದೆ ಏನು ಸರ್ ಇದ್ರ ಬಗ್ಗೆ?
ಮುಂದೆ ಏನಾಗಿದೆ, ಅವ್ರ ಅಧಿಕಾರಿಗಳು ನೀವು ಪೇಪರ್ ಕೇಳ್ತೀವಿ, ಅವನು ಯಾವ ತರ ಕೊಟ್ಟಿದ್ದಾರೆ, ಇಲ್ಲ ಕೋಟೆ ಮುಚ್ಚಿಬಿಡು ಅಂತಾರೆ ತಂದ್ಬಿಟ್ಟವ್ರ, ಇಲ್ಲ ಸರ್ಕಾರ ಇವ್ರ ಅಪ್ಪಂದೆ ಸಾಯೋವರೆಗೂ ಇವರೇ ಮಾಡ್ತಾರೆ ಅಂತ ಏನ ಪರ್ಸ್ಕೊಂಬಂದ್ರೆ ಕೇಳ್ಬೇಕಲ್ವಾ?
ಕೆಂಪೇಗೌಡರ ಕೋಟೆ ಒಂದು ಅಮೂಲ್ಯ ಸ್ಮಾರಕ. ರಾಜ್ಯ ಪ್ರಾಸ್ತ ವಸ್ತು ಪ್ರಾಚ್ಯವಸ್ತು ಇಲಾಖೆಯವರು ಮುನ್ನೂರು ಅಡಿ ದೂರದಲ್ಲಿ ಏನು ಮಾಡಬಾರ್ದು ಅಂತ ಅಧಿನಿಯಮ ಇದೆ. ಸೊ ತಾವು ಸರ್ಕಾರಕ್ಕೆ ಮತ್ತು ಪ್ರಾಚ್ಯವಸ್ತು ಇಲಾಖೆಗೆ ಏನು ಎಚ್ಚರಿಕೆ ಕೊಡ್ತೀರಿ? ಕೇಶಿಪ್ ರಸ್ತೆ ಮಾಡುವ ನಿಟ್ಟಿನಲ್ಲಿ ದಕ್ಷಿಣ ದಿಕ್ಕಿನಲ್ಲಿರುವ ಕೋಟೆಯ ಕಂದಕವನ್ನು ಮುಚ್ಚುತ್ತಿದ್ದಾರೆ, ಅದರ ವಿರುದ್ಧ ತಾವು ಏನು ದಾಖಲೆ ದಾಖಲೆಯನ್ನು ಮಾಡ್ತೀರಿ?
ಈಗ ಅವರು ಅವ್ರು ಏನು ಸರ್ಕಾರದ ದಾಖಲೆ ಇದೆ ಅದನ್ನು ಪರಿಶೀಲನೆ ಮಾಡೋದು ಮೊದಲನೇದು. ಎರಡನೇದು, ಕಂದಕ ಮುಚ್ಚುವಂತ ಅಧಿಕಾರ ಇಲ್ಲಿರೋ ಯಾವ ಬೇವರ್ಸಿಗಳಿಗೂ ಇಲ್ಲ. ಇಂಥ ಬೇವರ್ಸಿ ಕೆಲಸ ಮಾಡಿದಾಗ ನಾವು ಕಣ್ಣು ಮುಚ್ಕೊಂಡಿದ್ರೆ ನಮಗಿಂತ ಬೇವರ್ಸಿಗಳು ಇನ್ನೊಬ್ರಿಲ್ಲ. ಅದರಿಂದ ನಾವು ನಮ್ಮ ಹಕ್ಕನ್ನ, ನಮ್ಮ ಜಾಗವನ್ನ, ನಮ್ಮ ಇತಿಹಾಸವನ್ನ, ನಮ್ಮ ಪೂರ್ವಿಕರನ್ನ, ನಮಗೆ ಕೊಟ್ಟಂತ ಜನ್ಮ ಕೊಟ್ಟಂತ ತಾಯ್ನಾಡನ್ನ ನಾವು ರಕ್ಷಣೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಯಾರು ನನ್ನ ಯಾರು ರಕ್ಷಣೆ ಮಾಡ್ತಾರೆ? ಯಾರು ರಕ್ಷಣೆ ಮಾಡೋರು ಯಾರು?
ಭರತಖಂಡದ ಚರಿತ್ರೆಯಲ್ಲಿ ಕೆಂಪೇಗೌಡರ ಕೋಟೆಯ ಸ್ಮಾರಕ ಅನನ್ಯವಾದದ್ದು. ಇದನ್ನು ಉಳಿಸುವ ನಿಟ್ಟಿನಲ್ಲಿ ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಎಚ್ ಎಚ್ ಎಂ ಕೃಷ್ಣಮೂರ್ತಿಯವರು ಸರ್ಕಾರ ಮತ್ತು ಪ್ರಾಚ್ಯವಸ್ತು ಇಲಾಖೆಗೆ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಿದ್ದಾರೆ.
ಹೌದು, ಮುಚ್ಚಬಾರ್ದು.
ಕಂದಕವನ್ನು ಮುಚ್ಚಬಾರದು. ಕೆಸಿಪ್ ರಸ್ತೆ ಅಗಲೀಕರಣ ಹೆಸರಿನಲ್ಲಿ ಕೋಟೆಯ ಪ ದಕ್ಷಿಣ ದಿಕ್ಕಿನಲ್ಲಿರುವ ಕಂದಕವನ್ನು ಉಳಿಸಿಕೊಳ್ಬೇಕು.
ಇದು ನನಗೆ ನಾನು ಹೇಳಿದೆ, ಇದನ್ನ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಇಲ್ಲಿ ಯಾರು ನಮಗೆ ಸತ್ಯ ಹೇಳೋದಕ್ಕೆ ರೆಡಿ ಇಲ್ಲ. ಪುರಸಭೆಯವರು ಇದ್ದಾರೆ,
Naganatha.
ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಇದೆ, ಶಾಸಕರಿದ್ದಾರೆ, ಎಂ ಪಿಗಳಿದ್ದಾರೆ, ಕರ್ನಾಟಕ ರಾಜ್ಯ ಸರ್ಕಾರ ಇದೆ. ಕೆಂಪೇಗೌಡರು ದೇವರು ಅಂತ ಹೂವು ಹಾಕ್ಬಿಟ್ಟು ಓ ಅಂತ ಮೆರವಣಿಗೆ ಮಾಡ್ತೀರಿ. ಕೆಂಪೇಗೌಡರು ಕೋಟೆ ಮುಚ್ಚುವಾಗ ಕಣ್ಣು ಮುಚ್ಕೊಂಡು ಕೂತಿದ್ದೀರಾ ನೀವೆಲ್ಲ? ಏನ್ ಮಾಡ್ತಾ ಇದ್ದೀರಿ? ದೇಶದೆಲ್ಲ ಗೊತ್ತಾಗಿದೆ. ಇಲ್ಲಿ ಕೆಂಪೇಗೌಡರು ಕೋಟೆನ ಕಂತಕನೆಲ್ಲ ಮುಚ್ಚಿಬಿಟ್ಟು ಈ ತರ ಮಾಡಿ ಹಾಳು ಮಾಡಿ ಸುಮ್ಮನೆ ಏನು ಮಣ್ಣು ಮೇಲೆ, ಅಂದ್ರೆ ಇದು ಮಣ್ಣು ತೊಳ್ಳು ಮಣ್ಣಿದು ನಿಮಗೆ ಗೊತ್ತಿದೆ ನೋಡಿ, ಇದೆಲ್ಲ ತೊಳ್ಳು ಮಣ್ಣು, ಒಳಿ ಕಡ್ಡಿ ಹಾಕಿದ್ರೆ ಸೀದಾ ಹೋಗ್ತದೆ. ಇದು ಪ್ರತಿ ಮಾಗಡಿಯಲ್ಲಿ ಈ ಯಾವ್ದನ ಮನೆಗೆ ಕಟ್ಟಡ ಹೊಡೆದಿದ್ದು, ಕಸ ಗೊಬ್ಬರ, ಈ ಮನೆಯಾಳ ಕೆಲಸ ಮಾಡಿದ್ ಎಲ್ಲವನ್ನ ತಂದಿದ್ದು ಸುರಿದ್ರು. ಇದು ಆಕ್ಚುಲಿ ಅಲ್ಲಿಗಿತ್ತು, ಅಲ್ಲಿಂದ ಇವತ್ತು ಮೂವತ್ತಡಿ ಮುಂದಕ್ಕೆ ಸುರ್ಕೊಂಬಂದಿದ್ದಾರೆ. ನಾನು ಇಪ್ಪತ್ತೈದು ವರ್ಷದಿಂದ ನಿರಂತರವಾಗಿ ಹೇಳ್ತಾ ಇದ್ದೀನಿ. ಹತ್ತಾರು ಸಾವಿರ ಜನ ಹಾಕೊಂಡು ಇಲ್ಲಿ ಪ್ರೊಸೆಷನ್ ಮಾಡಿದ್ದೀನಿ, ಈ ಕೋಟೆ ಉಳಿಸ್ಕೋಬೇಕು ಅಂತ ಹೋರಾಟ ಮಾಡಿದ್ದೀನಿ, ಎಲ್ಲವನ್ನ ಮಾಡಿದ್ದೀನಿ.
Naganatha.
ಇವತ್ತು ನಮ್ಮ ಜನ, ನಾವೇ ಗೆಲ್ಸಂತ ಶಾಸಕರು ಸಹ ಇವತ್ತು ಗಮನಕ್ಕೆ ತರದೆ ಇಂಥ ಒಂದು ಕೆಲಸವನ್ನ ಮಾಡಿದಾಗ ನಮಗೆ ನೋವಾಗೋದಿಲ್ವಾ? ಏನ್ ಉಳಿಸ್ಕೋತೀರಿ? ಇಲ್ಲಿವರೆಗೂ ಯಾವ ಯಾವ ಜನನಾಯಕರು ಮಾಗಡಿ ಉದ್ಧಾರ ಮಾಡಿದ್ ನನಗೆ ಗೊತ್ತಿಲ್ಲ. ಇವತ್ತಾರು ಶಾಸಕರು ಬಾಲಕೃಷ್ಣ ಅವ್ರು ಏನೋ ಒಂದು ಮಾಡ್ತಾರೆ ಅನ್ನೋ ಒಂದು ಭರವಸೆ ಮೇಲೆ ಅವ್ರಿಗೆ ನಾವು ಎಲ್ಲ ಸಪೋರ್ಟ್ ಮಾಡಿದ್ದೀವಿ, ಗೆಲ್ಸಕ್ಕೆ ಒಂದು ಕಾರಣಕರ್ತರಾಗಿದ್ದೀವಿ, ಗೆಲ್ಸಿದ್ದೀವಿ. ಇವತ್ತಾದ್ರೂ ಕೃಷ್ಣಮೂರ್ತಿಯವರು ಏನು ಮಾಡಬೇಕು ಅಂತ ಕೇಳೋ ಅಂತ ನಿಮಗೆ ತಾಳ್ಮೆ ಸೌಜನ್ಯತೆ ಇಲ್ಲ ಅಂದ್ರೆ ಯಾರನ್ನು ಕೇಳಬೇಕು, ಏನು ಮಾಡಬೇಕು?
ಅದು
ಅಥವಾ ನಮ್ಮಿಂದ ಆಗಿರುವಂತ ಅಪರಾಧ ಆದ್ರೆ ಏನು?
ಅವ್ರ ಜೊತೆ ಏನಾದ್ರು ಮಾತಾಡಿದ್ದೀರಾ ಸರ್ ನೀವು?
ಯಾರು?
ನೀವೇನಾದರೂ?
ನಾನು ಒಂದು ಎರಡು ಸಾರಿ ಹೇಳ್ದೆ, ನಾನು ಬಾಲಕೃಷ್ಣ ಅವ್ರಿಗೆ ಹೇಳ್ದೆ, ಇಲ್ಲ ಸರ್ ನೀವು ಹೇಳ್ದಂಗೆಲ್ಲ ಎತ್ತಿ ಹಾಕ್ಬಿಡ್ತೀವಿ ಸರ್, ಈಗ ಹಾಕೋದು ಇಲ್ಲ, ಇದಾದ್ಮೇಲೆ ಹಂಗೆ ಮಟ್ಟ ಮಾಡ್ಬಿಟ್ಟು ಸರ್ವನಾಶ ಮಾಡಿಬಿಟ್ಟು ಇನ್ನೇನಾನ ಕಸ ಗಡ್ಡಿದ್ರೆ ಅವ್ರ ಎದೆ ಮೇಲೆ ಸುರಿಸ್ಕೊಳ್ಳೋಕೆ ಒಂದು ದಾರಿ ಅವರೇ ಮನಿಕೋಬೇಕು, ಅವ್ರ ಎದೆ ಮೇಲೆ ನಾವು ಸುರಿಬೇಕು.
ಹ್ಞೂ.
ಇದಾ ಮಾಡೋ ಬದುಕು ಜನನಾಯಕರು? ಯಾರಿಗೆ ಹೇಳ್ಬೇಕು? ಇದಾಯ್ತು, ಇಲ್ಲಿಂದ ಆಯ್ತು, ಇಲ್ಲಿಂದ ಬಂದ್ರು ಅಂತ ನೋಡಿ. ಅಲ್ಲಿಂದ ನಾನು ಶುರು ಮಾಡಿದ್ದು ಗಲಾಟೆ ಮಾಡೋಕ್ಕೆ, ಅಲ್ಲಿಂದ ಒಂದ್ ಚೂರೆ ಚೂರೆ ತಳ್ಕೊಂಡು
ಆನಂದ
ನೋಡಿ ಇಲ್ಲಿವರೆಗೂ ತುಂಬಿದ್ದಾರೆ, ಅಲ್ಲೇ ಇಲ್ಲಿವರೆಗೂ ತುಂಬಿದ್ದಾರೆ.
ಹಿಂಗೆ ತಗೊಂಡೋಗು, ಅಡ್ಡನೇ ತಗೊಂಡೋಗು. ಅಡ್ಡ ಅಡ್ಡ ಹೀಗೆ ಬರ, ಕಡೆ ಬರ, ಬರ ಈ ಕಡೆ.
ಹದಿನೈದು ಅಡಿ ಇದೇ ಮಣ್ಣು ತಳ್ಳಿಬಿಟ್ರೆ ಅಲ್ಲಿಗೆ ಸಮ ಆಗೋಯ್ತು. ಅಲ್ಲಿಗೆ ಕೆಂಪೇಗೌಡರ ಚರಿತ್ರೆಯ ಕೋಟೆ ಸಂಪೂರ್ಣವಾಗಿ ನಶಿಸ್ತೋಯ್ತು. ಇವ್ರು ಇನ್ನೇನೇ ಉಳಿಸ್ಕೋದಾರೆ ಇವರು.
ಯಾವ ದಿಕ್ಕಲ್ಲಿ ಇವ್ರು ಚಿಂತನೆಯನ್ನ ಮಾಡ್ತಾರೆ? ಅಭಿವೃದ್ಧಿ ಎಲ್ಲ ಆಗ್ತಾ ಇದೆ. ಅಭಿವೃದ್ಧಿಯ ಹೆಸರಲ್ಲಿ ನಮ್ಮ ಮಾಗಡಿ ತಾಲೂಕು ಸರ್ವನಾಶ ಆಗ್ತಾ ಇದೆ. ಈ ಸರ್ವನಾಶವನ್ನು ಆಗುವಂತ ಸಂದರ್ಭದಲ್ಲಿ ಇಲ್ಲಿಯ ಜನ ಶಾಂತಿ ಪ್ರಿಯರು. ಊರು ಕೊಚ್ಕೊಂಡು ಹೋಗ್ಲಿ, ಕೋಟೆ ಮುಚ್ಕೊಂಡು ಹೋಗ್ಲಿ, ಯಾರು ಏನ್ ಬೇಕಾದ್ರೆ ಹಾಳಾಗೋಗ್ಲಿ, ನೋಡ್ತಾರೆ, ಸುಮ್ಮನಿರ್ತಾರೆ. ಯಾಕಪ್ಪ ಈ ಮಣ್ಣಲ್ಲಿ ಎಂಥ ದೈವ ಗುಣ ಇದೆ, ಈ ಮಣ್ಣಲ್ಲಿ ಹುಡ್ತಾರಲ್ಲ ಪುಣ್ಯಾತ್ಮರು ನಾವೆಲ್ಲ. ಬೇರೆ ಊರುಗಳನ್ನ ರಾಜ್ಯಗಳನ್ನ ಗಮನಿಸಿದ್ರೆ ನಮ್ಮ ಕರ್ನಾಟಕದಲ್ಲಿ ಮಾಗಡಿ ಕ್ಷೇತ್ರ, ರಾಮನಗರ ಜಿಲ್ಲೆ, ಅದು ಭಗವಂತ ಕೊಟ್ಟಂತ ಕಾಣಿಕೆಯ ಕೊಡುಗೆಯ ಊರುಗಳು. ಇಂಥ ಕೊಡುಗೆಯ ಊರನ್ನ ನಾವು ಉಳಿಸ್ಕೊಳ್ಳಿಲ್ಲ, ಬೆಳೆಸ್ಕೊಳ್ಳಿಲ್ಲ ಅಂದ್ರೆ ಮುಂದೆ ಯಾರು ನಮಗೆ ಇದಕ್ಕೆ ಒಂದು ದಾರಿ, ಒಂದು ದೀಪ, ಮತ್ತೆ ಒಂದು ಸ್ಮರಣೆ ಏನ್ ಮಾಡ್ತೀರಿ? ಕೋಟೆಗಳೆಲ್ಲ ಮುಚ್ಚಿಬಿಟ್ಟು ಅವಾಗೆ ಆ ಬೆಂಗಳೂರಲ್ಲಿ ಪಂಜಿಟ್ಕೊಂಡು ಮೆರವಣಿಗೆ ಮಾಡಿ ನಾವೆಲ್ಲ ಜನಾಂಗದವ್ರಿಗೂ ಜಾತಿಯವ್ರಿಗೂ ಜೈ ಅನ್ನದ ಏನ್ ಬಂತು? ಅದರಿಂದ ಬಂದ ಉಪಯೋಗ ಯಾವ್ದು ಏನು? ಬಹಳ ದುಃಖ ಆಗ್ತದೆ. ಅವನ್ ಯಾವ ನಿಲ್ಸಗಳ ಅವನಿಗೆ,
ಏ ರಾಮ, ಬರಲಿ ಬರಲಿ ಸೈಯದ್, ಹೊಸ ಸ್ಟಾರ್ಟ್ ಮಾಡಕ್ಕೆ ಹೇಳಿ.
ನಿಲ್ಸಗಳ ಅವನಿಗೆ.
ಮಾಗಡಿ ಕೆಂಪೇಗೌಡರ ಕೋಟೆಯ ದಕ್ಷಿಣ ದಿಕ್ಕಿನಲ್ಲಿರುವ ಕಂದಕಕ್ಕೆ ಇಳಿದು ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರದ ನಾಮನಿರ್ದೇಶನ ಸದಸ್ಯರು, ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ಸ್ಥಾಪಕ ಸಂಸ್ಥಾಪಕ ಅಧ್ಯಕ್ಷರಾದಂಥ ಎಚ್ ಎಂ ಕೃಷ್ಣಮೂರ್ತಿಯವರು ಸರ್ಕಾರ ಮತ್ತು ಸಂಬಂಧಪಟ್ಟವರಿಗೆ ಒಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ಸ್ಮಾರಕವನ್ನ ಉಳಿಸ್ಕೊಳ್ಬೇಕು, ಕೆಂಪೇಗೌಡರ ಸ್ಮಾರಕ ಮುಂದಿನ ಪೀಳಿಗೆಗೆ ಉಳಿಬೇಕಂತೇಳಿ ಕಂದಕಕ್ಕೆ ಇಳಿದು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಮನದಟ್ಟನ್ನ ಮಾಡಿಕೊಟ್ಟಿದ್ದಾರೆ. ಪ್ರಾಚ್ಯವಸ್ತು ಇಲಾಖೆ ಮತ್ತು ಕರ್ನಾಟಕ ಸರ್ಕಾರ ಹಾಗೂ ಸಂಬಂಧಪಟ್ಟವರೆಲ್ಲರೂ ಕೂಡ ಸ್ಥಳಕ್ಕೆ ಭೇಟಿ ನೀಡಬೇಕು.